ನದಿಯ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಇವತ್ತು netravati ನದಿ ತೀರದಲ್ಲಿ ಸಿಗುತ್ತಾ ಮೂಳೆಗಳು ಅನ್ನೋದೊಂದು ಪ್ರಶ್ನೆ. ದೂರುದಾರ ಗುರುತಿಸಿದ್ದ ಪಾಯಿಂಟ್ ಹನ್ನೊಂದು ಮತ್ತು ಹನ್ನೆರಡರ ಕುತೂಹಲ ಪ್ರಕರಣಕ್ಕೆ ಮಹತ್ವದ ತಿರುವನ್ನ ನೀಡುತ್ತಾ ಈ ಪಾಯಿಂಟ್ ಹನ್ನೊಂದು ಮತ್ತು ಹನ್ನೆರಡು. ಇವತ್ತು ದೂರುದಾರನ್ನ ಕರೆತಂದು ಎರಡು ಕಡೆ ಹುಡುಕಾಟವನ್ನು ಮಾಡಲಾಗತ್ತೆ. ಸ್ನಾನಘಟ್ಟದ ಸಮೀಪವೇ ಇರುವಂತಹ ಪಾಯಿಂಟ್ ನಂಬರ್ ಹನ್ನೊಂದು ಹನ್ನೆರಡು ಇವತ್ತು ಬೆಳಗ್ಗೆ ಬೇಗ ಶೋಧ ಕಾರ್ಯ ಪ್ರಾರಂಭ ಆಗುವಂತ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಈಗ ತಾನೇ ನಮ್ಮ ರಿಪೋರ್ಟರ್ ಮಾಹಿತಿ ನೀಡ್ತಾ ಇದ್ರು, ಯಾವಾಗಲೂ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗ್ತಾ ಇತ್ತು ಈ ಶೋಧ ಕಾರ್ಯಾಚರಣೆ. ಬಟ್ ಇವತ್ತು ಸಿಗ್ತಿರುವಂಥ ಮಾಹಿತಿ ಪ್ರಕಾರ ಹತ್ತರಿಂದ ಹತ್ತುವರೆ ಒಳಗೇನೆ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮತ್ತೆ ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಇರೋದು ಏನು ಅಂತ ಅಂದ್ರೆ, ಮೊನ್ನೆ ಶನಿವಾರ ಒಬ್ಬ ವ್ಯಕ್ತಿ ಮುಂದಕ್ಕೆ ಬಂದಿದ್ದಾರೆ ದೂರು ನೀಡೋದಕ್ಕೆ ಅಂತ, ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ಕೊಳ್ತಾ ಇದ್ರು. ತಾನೂ ಕೂಡ ಒಂದು ಶವ ಹೂತಿರೋದನ್ನು ನೋಡಿದ್ದೀನಿ ಅನ್ನೋದನ್ನು ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಕೊಳೆತ ಸ್ಥಿತಿಯಲ್ಲಿತ್ತು ಆ ಶವ ಅನ್ನೋದನ್ನು ಅವ್ರು ಹೇಳ್ತಾ ಇದ್ರು. ಸೊ ಹಾಗಾಗಿ ಅವರಿಗೆ ಭಾನುವಾರ ಇದ್ದಿದ್ರಿಂದ ನಾಳೆ ರಜೆ ಇದೆ, ಸೋಮವಾರ ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ. ಹಾಗಾಗಿ ಇವತ್ತು ಆ ವಿಚಾರವೂ ಕೂಡ ಡೆವಲಪ್ಮೆಂಟ್ ಇದೆ. ಅವರು ಇವತ್ತು ಬರ್ತಾರಾ, ದೂರು ಕೊಡ್ತಾರಾ, ಅಥವಾ ಅವರ ಹೇಳಿಕೆಯಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಂಡಿದ್ದಾರಾ, ಸಾಕ್ಷಿಗಳನ್ನ ಏನಾದರೂ ಅವರು ಕೊಡ್ತಾರಾ, ಅವರು ಸ್ಥಳ ಗುರುತು ಮಾಡ್ತಾರಾ, ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಸ್ಥಳ ಮಹಾಜರು ಮಾಡ್ತಾರಾ, ಈ ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತಿನ ಈ ಪ್ರಕರಣದಲ್ಲಿ ಸಾಕಷ್ಟು ಟ್ವಿಸ್ಟ್ ಅಂತೂ ಇದೆ. ಒಂದು, ಈ ಹಿಂದೆ ದೂರುದಾರ ಏನಿದ್ದ ಆತ ಗುರುತಿಸಿದಂತ ಸ್ಥಳಗಳನ್ನ ಕೊನೆಯ ಹಂತದಲ್ಲಿ, ಕೊನೆಯ ಹಂತ ಇದು ಕ್ಲೈಮ್ಯಾಕ್ಸ್ ಆಗಿ ನಾವು ಹೇಳಬಹುದು. ಅಂದ್ರೆ ಮೊದಲು ಏನು ಗುರುತಿಸಿದ್ರು ಆ ಪಾಯಿಂಟ್ನಲ್ಲಿ ಅಲ್ಲಿ ಕಾರ್ಯಾಚರಣೆ ಇದೆ. ಅಲ್ಲಿನ ಕಾರ್ಯಾಚರಣೆಯ ಜೊತೆಗೆ ಇನ್ನೊಂದು ಕಡೆಯಲ್ಲಿ ಇನ್ನೊಬ್ಬ ದೂರುದಾರ ಬೇರೆ ಶನಿವಾರ ಬಂದಿದ್ರು, ಅವ್ರನ್ನ ನೀವು ಕೂಡ ಮಾತಾಡಿಸಿದ್ರಿ. ಸೊ ಹಾಗಾಗಿ ಆ ಡೆವಲಪ್ಮೆಂಟ್ ಕೂಡ ಏನಾಗ್ಬೋದು, ಆತನನ್ನ ಕರ್ಕೊಂಡು ಬಂದು ಸ್ಥಳ ಮಹಾಜರು ಮಾಡ್ತಾರ, ಆತ ಒಂದಷ್ಟು ಸಾಕ್ಷಿಗಳನ್ನ ಹೇಳ್ತಾನ, ಈ ಪ್ರಕರಣದ ದಿಕ್ಕು ಮತ್ತೆ ಬದಲಾಗತ್ತಾ, ಈ ಪ್ರಶ್ನೆಗಳಿದೆ. ಏನೇನು ಆಗ್ಬಹುದು ಇವತ್ತು ಆದಿತ್ಯ?
ಹೌದು ನೀತಿ, ಇವತ್ತು ಎಲ್ಲ ಅಂದುಕೊಂಡ ರೀತಿಯಲ್ಲಿ ನಡೆದರೆ ಇವತ್ತು ಈ ಉತ್ಖನನದ ವಿಚಾರ ಏನಿದೆ ಅದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಉಳಿದುಕೊಂಡಿರುವಂತದ್ದು ಹನ್ನೊಂದು, ಹನ್ನೆರಡು, ಹದಿಮೂರು ಪಾಯಿಂಟ್ಗಳು ಇಲ್ಲೇ ಇದೆ. ಆ ಪಾಯಿಂಟ್ ಕೂಡ ಹನ್ನೊಂದು ಮತ್ತು ಹನ್ನೆರಡು ಇಲ್ಲಿದ್ರೆ ಆ netravati ಸ್ನಾನಘಟ್ಟದ ಸಮೀಪ ಹದಿಮೂರನೇ ಪಾಯಿಂಟ್ ಇರುವಂತದ್ದು. ಹಾಗಾಗಿ ಇವತ್ತೇ ಬಹುಶಃ ಈ ಪ್ರಕರಣ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುವಂತ ಸಾಧ್ಯತೆ ಇದೆ. ಎಸ್ ಐ ಟಿ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ, ಸ್ವಲ್ಪ ಕಾರ್ಯಾಚರಣೆಯನ್ನ ಬೇಗ ಆರಂಭಿಸಿದ್ರೆ ಇವತ್ತೇ ಕ್ಲೈಮ್ಯಾಕ್ಸ್ ಅಂತ ತಲುಪುವ ಸಾಧ್ಯತೆ ಇದೆ. ಯಾಕಂದ್ರೆ ಇನ್ ಕೇಸ್ ಇಲ್ಲಿ ಏನಾದರೂ ಕಳೆ ಬರಹದ ಅಂಶಗಳು ಪತ್ತೆಯಾದ್ರೆ ಮುಂದಕ್ಕೆ ಅದು ಬಹಳ ವಿಳಂಬವಾಗ್ತಾ ಹೋಗುತ್ತೆ. ಆ ಹನ್ನೆರಡನೇ ಪಾಯಿಂಟ್ ಆಗಿರ್ಬೋದು, ಹನ್ನೊಂದನೇ ಪಾಯಿಂಟ್ ಆಗಿರ್ಬೋದು, ಹನ್ನೆರಡನೇ ಪಾಯಿಂಟ್ ಅಲ್ಲಿ ಏನಾದರೂ ಕಳೆ ಬರ ಸಿಕ್ಕಿ ಅಥವಾ ಹದಿಮೂರನೇ ಪಾಯಿಂಟ್ ನಲ್ಲಿ ಕಳೆ ಬರ ಸಿಕ್ಕಿದ್ರು ಕೂಡ ಅದು ವಿಳಂಬವಾಗ್ತಾ ಹೋಗುವಂತ ಸಾಧ್ಯತೆ ಇದೆ. ಪ್ರಕರಣ ಮತ್ತೆ ಒಂದು ಸ್ವರೂಪವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇಷ್ಟು ದಿನ ನಡೆದಂತಹ ಒಂದು ಕಾರ್ಯಾಚರಣೆ ಅಂದ್ರೆ ಏನು ಹನ್ನೊಂದನೇ ಹತ್ತನೇ ಪಾಯಿಂಟ್ ವರೆಗೂ ಕೂಡ ಏನು ಕಾರ್ಯಾಚರಣೆ ನಡೆದಿತ್ತು, ಅದರಲ್ಲಿ ಕೇವಲ ಆರನೇ ಪಾಯಿಂಟ್ ನಲ್ಲಿ ಮಾತ್ರ ಕಳೆ ಬರಹ ಪತ್ತೆಯಾಗಿತ್ತು. ಹಾಗಾಗಿ ಉಳಿದ ಪಾಯಿಂಟ್ಗಳಲ್ಲಿ ಸಿಕ್ಕ ಸಿಕ್ಕದಿರುವಂತಹ ರೀತಿಯಲ್ಲೂ ಕೂಡ ಒಂದು ರೀತಿ ನಿರಾಸಾ ಭಾವ ಅನ್ನುವಂಥದ್ದು ಕೂಡ ಇದೆ. ಮತ್ತು ಆ ಕಳೆ ಬರಹದ ಏನು ಇತಿಹಾಸ, ಕಳೆಬರಹದ ಹಿನ್ನೆಲೆ ಏನು, ಇದ್ರ ಬಗ್ಗೆ ಇನ್ನೂ ಎಫ್ ಎಸ್ ಎಲ್ ಮಾಹಿತಿ ಬರಬೇಕಾಗಿದೆ. ಆದ್ರೆ ಆ ಒಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಒಂದು ಮೆಜ ಮೇಜರ್ ಮ್ಯಾಕ್ಸಿಮಮ್ ಆಗಿ ಕಳೇಬರ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ವಕೀಲರಲ್ಲೂ ಕೂಡ ಆಯಿತು. ಎಲ್ಲಾ ಕಡೆಗಳಲ್ಲಿ ಸಿಗದೆ ಹೋದರೂ ಕೂಡ ಕೆಲವೊಂದು ಪ್ರಮುಖ ಜಾಗಗಳಲ್ಲಿ ಸಿಗುತ್ತೆ. ಪ್ರಮುಖವಾಗಿ ಪಾಯಿಂಟ್ ನಂಬರ್ ನೈನ್ ಇಂದಾದ್ರೂ ಸಿಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಉಳಿದೆಲ್ಲ ಪಾಯಿಂಟ್ಗಳು ನದಿಯ ಬದಿಯಲ್ಲಿತ್ತು, ಆದ್ರೆ ಇದು ರಸ್ತೆಯ ಬದಿಯಲ್ಲಿದೆ. Point number nine, ten, eleven, twelve ಇಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಆಯಿತು. ಆದರೆ ಎರಡು ಪಾಯಿಂಟ್ಗಳು ಕೂಡ ಆ ಒಂದು ನಿರೀಕ್ಷೆಯನ್ನ ಹುಸಿ ಮಾಡಿರುವಂತದ್ದು. ಹಾಗಾಗಿ ಇವತ್ತು ಕೂಡ ನಿರೀಕ್ಷೆಗಳಂತೂ ಇದ್ದೇ ಇದೆ. ಆದ್ರೆ ಇನ್ನೊಂದು ಕಡೆಯಿಂದ ಅವರ ವಕೀಲರು ಏನಿದ್ದಾರೆ, ಮಂಜುನಾಥ್ ಅನ್ನುವಂತಹ ವಕೀಲರು, ಸುಜಾತ ಭಟ್ ಪರವಾಗಿರುವಂತಹ ವಕೀಲರು, ಅವರು ಹೊಸ ಬೇಡಿಕೆಯನ್ನ ಇಟ್ಟಿರುವಂತದ್ದು ground penetrating radar G P R ಅನ್ನ ಬಳಸಿ ಅಂತ. ಆ ಈ ಈ ಹ್ಯೂಮನ್ ರಿಮೇನ್ಸ್ ಅಂದ್ರೆ ಕಳೆ ಬರಹಗಳನ್ನ ಪತ್ತೆ ಹತ್ತುವ ಹಚ್ಚುವಂತ ರೀತಿಯಲ್ಲಿ ಈ ಜಿ ಪಿ ಆರ್ ಬಹಳ ಪರಿಣಾಮಕಾರಿಯಾಗಿರುತ್ತೆ. ಹಾಗಾಗಿ ಅದನ್ನ ಬಳಸಿ ಅನ್ನುವಂಥ ರೀತಿಯಲ್ಲಿ ಅವರೊಂದು ಮನವಿಯನ್ನ ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಬಹುತೇಕ ಉತ್ಖನನಗಳಲ್ಲಿ ಅನೇಕವು ಫೇಲ್ ಆಗಿರುವಂತದ್ದು. ಹಾಗಾಗಿ ಮುಂದೆ ನಡೆಯುವಂತಹ ಕಾರ್ಯಾಚರಣೆ ಈಗ ಹದಿಮೂರನೇ ಪಾಯಿಂಟ್ ವರೆಗೂ ಎಸ್ ಐ ಒಂದು ಕಾರ್ಯಾಚರಣೆ ಆದ ಬಳಿಕ ಎಸ್ ಐ ಟಿ ಏನ್ ನಿರ್ಧಾರ ಮಾಡುತ್ತೆ ಅನ್ನುವಂಥದ್ದೇ ಬಹಳ ಗಂಭೀರವಾಗಿರುವಂಥದ್ದು. ಇನ್ ಕೇಸ್ ತರ್ಟೀನ್ ವರೆಗೂ ಕೂಡ ಏನು ಸಿಗದೆ ಹೋದ್ರೆ ಮುಂದಕ್ಕೆ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾರಾ ಅಥವಾ ಅಲ್ಲೇ ಅದನ್ನ ಸ್ಥಗಿತಗೊಳಿಸ್ತಾರಾ ಅಥವಾ ಅನಾಮಿಕ ವ್ಯಕ್ತಿಯನ್ನ ಮತ್ತೆ ವಿಚಾರಣೆಗೆ ಒಳಪಡಿಸುವಂಥದ್ದು ಏನಾದ್ರೂ ಇದೆಯಾ? ಹಿರಿಯ ಅಧಿಕಾರಿಗಳು ಸರ್ಕಾರದ ಮುಂದೆ ಈ ವಿಚಾರವನ್ನ ಇಟ್ಟು ಮುಂದಿನ ನಿರ್ಧಾರಗಳನ್ನ ಏನ್ ಮಾಡಬಹುದು ಅನ್ನುವಂಥ ರೀತಿಯ ಆ ಒಂದು ಅಭಿಪ್ರಾಯಗಳನ್ನ ಪಡೆದುಕೊಳ್ತಾರಾ ಅನ್ನುವಂಥದ್ದು ಕೂಡ ಇದೆ. ಯಾಕಂದ್ರೆ ಆತ ಉಲ್ಲೇಖ ಮಾಡಿರುವಂತಹ ಘನಘೋರ ಆರೋಪಗಳು, ಪ್ರಮುಖವಾಗಿ ಒಂದು ಶಾಲಾ ಬಾಲಕಿಯ ಕಥೆಯನ್ನ ಆತ ಉಲ್ಲೇಖ ಮಾಡಿದ್ದಾನೆ. ಅದು ಕಲ್ಲೇರಿಯ ಕಾಡಿನಲ್ಲಿ ಆ ಶಾಲಾ ಬಾಲಕಿ, ಅಪ್ರಾಪ್ತ ಶಾಲಾ ಬಾಲಕಿ, ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರುವ ರೀತಿಯಲ್ಲಿ ಆ ಶವ ಕಾಣಿಸ್ತಾ ಇತ್ತು. ಅದನ್ನ ನಾನು ಕಲ್ಲೇರಿ ಅನ್ನುವಂಥ ಪ್ರದೇಶದ ಕಾಡಿನಲ್ಲಿ ನಾನು ಅದನ್ನ ಹೂತ್ ಹಾಕಿದ್ದೀನಿ ಅನ್ನುವಂಥ ರೀತಿಯೆಲ್ಲ ಆರೋಪಗಳನ್ನ ಮಾಡಿದ್ದ. ಮತ್ತು ಇನ್ನೂ ಅನೇಕ ಗಂಭೀರವಾದ ಆರೋಪಗಳನ್ನ ಮಾಡುವಂತ ಅಥವಾ ಭಯಾನಕವಾಗಿರುವಂತಹ ಘಟನೆಗಳನ್ನ ಉಲ್ಲೇಖಿಸಿ ಆತ ಆರೋಪವನ್ನ ಮಾಡಿದ್ದ. ಹಾಗಾಗಿ ಅದರ ಉತ್ಖನನದ ಕಥೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಇವತ್ತು ನಡೆಯುವಂತಹ ಒಂದು ಕಾರ್ಯಾಚರಣೆಯಲ್ಲೂ ಕೂಡ ಇರುವಂತದ್ದು. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಬಹಳ ಪ್ರಾಮುಖ್ಯತೆಯನ್ನ ಕೂಡ ಪಡೆದಿದೆ. ಮತ್ತು ಇನ್ನೊಂದು ಹಂತದಲ್ಲಿ ಇಷ್ಟು ದಿನ ನಡೆದಂತಹ ಒಂದು ಕಾರ್ಯಾಚರಣೆಗೆ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೂ ಕೂಡ ಇದು ತಲುಪುವಂತ ಸಾಧ್ಯತೆ ಇದೆ.
ಓಕೆ
ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ತಯಾರಿಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಭದ್ರತೆ ಹೇಗೂ ಕೂಡ ಇದೆ. ಒಂದ್ ಕಡೆಯಲ್ಲಿ ಪರದೆ ಕಟ್ಟಿರುವಂತದನ್ನ ಕೂಡ ನೀವು ಗಮನಿಸಬಹುದು. ಈ ನಡುವೆ ಹೊಸ ದೂರುದಾರನ ಎಂಟ್ರಿ ಆಗಿದೆ. ಇವರು ಏನು ಈ soujanya ಪರ ಹೋರಾಟಗಾರರು ಇದ್ದಾರೆ, ಅವರೊಟ್ಟಿಗೆ ಆ ಹೋರಾಟದಲ್ಲಿ ಗುರುತಿಸಿಕೊಂಡಿರುವಂತಹ ಜಯನ್ ಅವರು. ಸೊ ಅವರು ನಾನು ಕೂಡ ಒಬ್ಬ ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ ಬಂದಿದ್ದಾರೆ. ಹದಿನೈದು ವರ್ಷಗಳ ಹಿಂದೆ ಆದಂತ ಘಟನೆಯನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಅಲ್ಲಿ ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡದೆ ಈ ತರ ದಫನ ಮಾಡಲಾಗಿತ್ತು ಅನ್ನುವಂಥ ರೀತಿಯಲ್ಲೂ ಕೂಡ ಆರೋಪಗಳನ್ನ ಮಾಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ಅವರನ್ನ ಇವತ್ತು ಭೇಟಿ ಮಾಡೋದಕ್ಕೆ ಹೇಳಿದೆ. ಸೊ ಅವರ ಆರೋಪವನ್ನ ಎಸ್ ಐ ಟಿ ಸ್ವೀಕರಿಸುತ್ತಾ ಮತ್ತು ಈಗ ನಡೀತಾ ಇರುವಂತಹ ತನಿಖಾ ಭಾಗವಾಗಿ ಆ ಪ್ರಕರಣಗಳನ್ನು ಕೂಡ ಆ ಪ್ರಕರಣವನ್ನ ಕೂಡ ಅದು ಜೋಡಿಸಿಕೊಂಡು ಹೋಗುತ್ತಾ, ಯಾಕಂದ್ರೆ ನಾನು ದಫನ ಮಾಡಿರುವಂತಹ ಜಾಗ ಎಲ್ಲಿದೆ ಅನ್ನುವಂಥದ್ದು ನಂಗೆ ಗೊತ್ತಿದೆ, ಹಾಗಾಗಿ ನಾನು ಆ ಜಾಗವನ್ನ ತೋರಿಸೋದಕ್ಕೆ ರೆಡಿ ಇದ್ದೀನಿ ಅನ್ನುವಂಥದ್ದು ಅವರ ಮಾತಾಗಿದೆ. ಈ ನಡುವೆ ಇಷ್ಟು ವರ್ಷಗಳ ಅಂದ್ರೆ ಈಗ ಮೊನ್ನೆ ಈ ಪ್ರಕರಣ ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ ಈಗ ಸುಜಾತ ಭಟ್ ಏನು ಮುಂದೆ ಬಂದಿದ್ರು ದೂರು ಕೊಡೋದಕ್ಕೆ, ಆದ್ರೆ Jayan ಅವರು ಯಾಕೆ ದೂರು ಕೊಡೋದಕ್ಕೆ ಮುಂದೆ ಬರಲಿಲ್ಲ ಅನ್ನುವಂತಹ ಆ ವಿಚಾರಗಳು ಕೂಡ ಇದೆ.
Okay
ಆ ಯಾಕೆ ಇವತ್ತು ಅಥವಾ ನಿನ್ ಮೊನ್ನೆ ಬಂದವರು ಆ ಆರೋಪವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಚರ್ಚೆಯೂ ಕೂಡ ಇರುವಂತದ್ದು. ಸೊ ಈಗಾಗಲೇ ಅವರು ಎಸ್ ಐ ಟಿಯ ಮುಂದೆ ಈ ವಿಚಾರವನ್ನ ಇಟ್ಟಿದ್ದಾರೆ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಅದನ್ನ ಪರಿಗಣನೆ ಮಾಡ್ತಾರಾ, ಅದನ್ನ ತೆಗೆದುಕೊಳ್ತಾರಾ, ಇದು ಕಾದ್ ನೋಡ್ಬೇಕಾಗಿದೆ ನೀತಿ.
fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.